Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಹೆಸರು ಬೇಳೆಲಿ ಒಂದು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಹಲ್ವಾ ಥರನೂ ಅಲ್ಲ, ಕೇಸರಿ ಬಾತ್ ಥರನೂ ಅಲ್ಲ, ಅದರದ್ದೇ ಆದ ಒಂದು ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನನ್ನ ಚಾನಲ್ನ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಡೈಲಿ ವಿಡಿಯೋಸ್ನ ಫಾಲೋ ಮಾಡಿ ಮತ್ತು ಮನೇಲಿ ಅದನ್ನು ಟ್ರೈ ಮಾಡಿ. ನಿಜವಾಗ್ಲೂ ಅದು ಚೆನ್ನಾಗಿ ಬರುತ್ತೆ. ನಾನು ಮಾಡೋ ಕುಕ್ಕಿಂಗ್ ನೀವು ಯಾವ್ದು ಮನೇಲಿ ಟ್ರೈ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಏನೇನು ಥಿಂಗ್ಸ್ ಬೇಕು ಅಂತ, ಒಂದು ಕಪ್ ಹೆಸರುಬೇಳೆ, ಒಂದು ಕಪ್ಪಲ್ಲಿ ತೆಂಗಿನಕಾಯಿ ಪೀಸ್ ಮಾಡಿರೋದು, ಸಣ್ಣ ಸಣ್ಣದಾಗಿ ತೆಂಗಿನಕಾಯಿ ಪೀಸ್ ಮಾಡಿ ಇಟ್ಕೊಂಡಿರೋದು. ಆಮೇಲೆ ಬೆಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೇಮ್ ನೀವು ಯಾವ ಡಿಶಲ್ಲಿ ಕಪ್ಪಲ್ಲಿ ತೊಗೊಳ್ತೀರ ಅದರಲ್ಲಿ ಇದು ತೆಂಗಿನ ತುರಿ, ಆಮೇಲೆ 2 ಸ್ಪೂನು ತುಪ್ಪ. ಇದೆಲ್ಲ ಈಕ್ವಲಾಗಿ ತೊಗೊಳ್ಳಿ. ಹೆಸರುಬೇಳೆ, ಕಾಯಿ ತುರಿ, ಮತ್ತು ಕಾಯಿ ತುರಿ ಸ್ವಲ್ಪ ಕಡಿಮೆ ಆದರೂ ತೊಂದರೆ ಇಲ್ಲ. ಈಗ ಬಾಣಲೀಲಿ ಹೆಸರುಬೇಳೆ ಹಾಕ್ಕೊಳ್ಬೇಕು. ಎಣ್ಣೆ ಏನು ಹಾಕಬಾರ್ದು, ಹಾಗೆ ಡ್ರೈಯಾಗಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದು ಗೋಲ್ಡನ್ ಕಲರ್ ಬರ್ತದೆ ಅದಕ್ಕೆ. ಹಂಗೆ ಬರುವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಅದನ್ನು ಕೆಳಗಿಳಿಸಿ ಅದು ತಣ್ಣಗಾಗಬೇಕು. ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು. ಬಿಸಿಲೇ ಹಾಕ್ಬಿಡಬೇಡಿ. ಇದನ್ನು ಪೌಡ್ರ್ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ತಣ್ಣಗಾದ್ಮೇಲೆ ಮಾಡಿದ್ರೆ ಚೆನ್ನಾಗಾಗ್ತದೆ, ಇಲ್ಲಾಂದರೆ ಹೊಗೆ ಬಂದಂಗೆ ಆಗಿಬಿಡುತ್ತೆ. ನೋಡಿ, ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಪೌಡ್ರ್ ಆಗ್ತದೆ ಇದು. ಇದಾದಮೇಲೆ ಇದ್ರ ಜೊತೆಗೆ ಈಗ ನೈಸಾಗಿ ಆದಂಥ ಇದ್ರ ಜೊತೆಗೆ ನಮ್ಮದು ತೆಂಗಿನ ತುರಿ ಇದೆ ಅಲ್ವಾ, ಕಾಯಿ ತುರಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಬೇಕು. ನಾನು ಯಾವಾಗಲೂ ಹೇಳ್ತೀನಿ, ನಾನು ಏಲಕ್ಕಿ ಪೌಡ್ರನ್ನ ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಸ್ವಲ್ಪ ಏಲಕ್ಕಿ, ನಿಮ್ಮ ಪೌಡ್ರ್ ಇಲ್ಲಾಂದರೆ ಏಲಕ್ಕಿನೇ ಹಾಕಿ, ಒಂದು 4 ಏಲಕ್ಕಿ ಹಾಕಿ. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಮತ್ತೆ ಇದಿಷ್ಟನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಗ್ರೈಂಡ್ ಆಗಿರಬೇಕು. ಈಗ ಒಂದು ಬಾಣಲಿ ಇಡೋಣ, ತುಪ್ಪ ಹಾಕೋಣ. ನಾವು ತೆಗೆದಿಟ್ಟಂಥ ತುಪ್ಪದಲ್ಲಿ ಅರ್ಧ ಹಾಕೋಣ ಸಾಕು. ಹಾಕ್ಬಿಟ್ಟು ಆ ಕಾಯಿ ಪೀಸ್ಗಳನ್ನ ಕಟ್ ಮಾಡಿ ಇಟ್ಟಿದ್ವಲ್ಲ, ತೆಂಗಿನಕಾಯಿ ಪೀಸ್ಗಳು, ಅದನ್ನು ಇದರಲ್ಲಿ ಗೋಲ್ಡನ್ ಕಲರಲ್ಲಿ ಫ್ರೈ ಮಾಡಿ ತೊಗೊಳ್ಬೇಕು. ತುಪ್ಪ ಬಿಸಿ ಆಗಲಿ. ತುಪ್ಪ ಬಿಸಿ ಆದಮೇಲೆ ಅದನ್ನು ಹಾಕಿ ಕಾಯಿ ಪೀಸ್ಗಳಿದು ಚೆನ್ನಾಗಿ ಅನಿಸುತ್ತೆ. ಅದು ತಿನ್ನುವಾಗ ಮಧ್ಯೆ ಮಧ್ಯೆ ಕಾಯಿ ಪೀಸ್ ಸಿಗುವಾಗ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಇದನ್ನು ಒಂದು ಒಳ್ಳೆ ಕಲರ್ ಬರೋವರೆಗೂ, ಲೈಟಾಗಿ ಬ್ರೌನ್ ಕಲರ್ ಬರುತ್ತೆ ನೋಡಿ, ಈ ಥರ ಹಂಗೆ ಬರುವಾಗ ಅದನ್ನು ತೆಗೆದಿಟ್ಕೊಂಬಿಡ್ಬೇಕು. ಬಾಣಲಿಂದ ತೆಗೆದಿಟ್ಕೊಳ್ಳಿ. ಈಗ ನಾವು ಆ ಫ್ರೈ ಮಾಡಿದ ತುಪ್ಪನೇ ಇದೆ, ಆ ಒಂದು ಸ್ಪೂನ್ ಹಾಕಿದ್ವಲ್ಲ ಅದೇ ಇದೆ. ಇದನ್ನು ತೆಗೆದಿಟ್ಟಾದ್ಮೇಲೆ ಅದಕ್ಕೆ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ರುಬ್ಬಿದ್ವಲ್ಲ, ಹೆಸರು ಬೇಳೆ ಫ್ರೈ ಮಾಡಿರೋದು ಮತ್ತು ತೆಂಗಿನಕಾಯಿ, ಏಲಕ್ಕಿ ನೀರು ಹಾಕಿ ರುಬ್ಬಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಬೇಗ ಆಗುತ್ತೆ, ಒಂದು 5 ಮಿನಿಟ್ಸಲ್ಲಿ ಆಗ್ತದೆ.
ನೋಡಿ, ಎಲ್ಲ ಹಿಂಗೆ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಬಾಂಡಿ ಇಟ್ಟಿದ್ದೆ ತಕ್ಷಣ ಹಾಕ್ತಿದೆ. ಫುಲ್ ಫ್ಲೇಮಲ್ಲಿ ಇಡಬಾರ್ದು, ಮೀಡಿಯಮಲ್ಲಿ ಇಡಿ. ಆಮೇಲೆ ಇದ್ರ ಜೊತೆಗೆ ಆ ಬೆಲ್ಲದ ತುರಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಎರಡನ್ನೂ ಇದು ಮಾಡಿ ಬೇಗ ಆಗುತ್ತೆ. 5 ಮಿನಿಟ್ಸಲ್ಲಿ ಇದು ರೆಡಿ ಆಗುತ್ತೆ. ಒಂದು ಒಳ್ಳೆ ಇದಾಗಿ ಒಟ್ಟಿಗೆ ಬಂದು ಸೇರುತ್ತೆ ನೋಡಿ. ಹಸಿ ಬಣ್ಣ ಕಲರೆಲ್ಲ ಹೋಗ್ತದೆ. ಹಂಗೆ ಮಾಡ್ತಾ ಇರುವಾಗ ನೋಡಿ, ಎಲ್ಲ ಮೆಲ್ಟಾಗಿದೆ. ನಾನು ಬೆಲ್ಲನೆಲ್ಲ ಚೂರು ಪುಡಿ ಮಾಡಿ ಹಾಕಿದ್ದದ್ದು. ಅದ್ರ ಜೊತೆಗೆ ಈ ಕಾಯಿ ನಾವು ಪೀಸ್ ತೆಂಗಿನಕಾಯಿ ಪೀಸ್ನ ಫ್ರೈ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಇನ್ನು ಅದು ನಮ್ಮದು ಉಳ್ದಿದ್ದು ಇನ್ನೊಂದು ಸ್ಪೂನ್ ತುಪ್ಪ ಇತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಈಗ ಸುಮ್ಮನೆ ಅದೇ ಥರ ಮಿಕ್ಸ್ ಮಾಡ್ತಾಯಿರಿ. ಅದು ಹೆಂಗೆ ಅದ್ರದ್ದು ಮೆಷರ್ ಅಂದರೆ ನಾವು ಸ್ಪೂನ್ ಜೊತೆಗೇ ಇರುತ್ತೆ. ನಮ್ಮ ಸ್ಪೂನ್ ನಾವು ಹೆಂಗೆ ತಿರುಗಿಸ್ತೀವಿ ಹಂಗೆ ಇರುತ್ತೆ. ಇದೊಂದು ಚೂರು ಯೆಲ್ಲೋ ಕಲರ್ ಹಾಕ್ತಾಯಿದ್ದೀನಿ, ಫುಡ್ ಕಲರ್ ಯೆಲ್ಲೋ ಕಲರ್ ಹಾಕ್ತಿದ್ದೀನಿ. ಹಾಗೇ ಇದ್ದರೆ ಒಂದು ಬ್ರೌನ್ ಕಲರ್ ಇರುತ್ತೆ, ಲೈಟ್ ಬ್ರೌನ್. ಇದಕ್ಕೊಂಚೂರು ಕಲರ್ ಬರುತ್ತೆ. ಅದಕ್ಕೆ ಅಷ್ಟೇ, ಇದು ಆಪ್ಷನ್. ನಿಮಗೆ ಖುಷಿಯಾದರೆ ಹಾಕಿ ಕಲರು, ಇಲ್ಲಾಂದರೆ ಹಾಗೇ ಮಾಡ್ಕೊಳ್ಬೋದು. ಮಾಡ್ಕೊಂಡು ನೋಡಿ, ಈಗ ಹತ್ತಿರ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಯಾವುದೇ ಸ್ವೀಟ್ ಮಾಡುವಾಗ್ಲೂ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಆಗ್ತದೆ. ನೋಡಿ, ನಂದು ಇದು ಹೆಸರು ಬೇಳೆದು ಸ್ವೀಟು ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ತಿನ್ನಬೇಕು ಅನಿಸ್ತಾ ಇಲ್ವಾ ನಿಮಗೆ? ಆ ಥರ ಅನಿಸುತ್ತೆ. ಈಗ ಒಂದು ಸ್ಪೂನ್ ತೊಗೊಂಡು ಸುಮ್ಮನೆ ಅದು ಶೇಪ್ ಬರಲಿಕ್ಕೋಸ್ಕರ ಅಷ್ಟೇ ತಗೊಂಡು ಈಗ ನಾವು ಹಿಂಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಯಾರಾದರೂ ಬಂದರೆ ನಮಗೆ ಅದನ್ನು ಒಂದು ಸಣ್ಣ ಪ್ಲೇಟ್ಗೆ ಸರ್ವ್ ಮಾಡಿ ಕೊಡ್ಬೋದು. ನೋಡಿ, ಈ ಥರ ಈ ಶೇಪಲ್ಲಿ ತೊಗೊಂಬಿಡ್ಬೇಕು. ಹಿಂಗೆ ಮಾಡ್ಕೊಳ್ಳಿ. ಮಾಡಿದ್ರೆ ಇದು ರೆಡಿ. ಎಷ್ಟು ಬೇಗ ಆಗುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅದೊಂದು ಚೂರು ಚೂರು ಬಾಯಿಗೆ ಹಾಕಿ ಇಳಿಸುವಾಗ ಆ ಹೆಸ್ರದು ಬೇಳೆದು, ತೆಂಗಿನಕಾಯ್ದು, ತೆಂಗಿನಕಾಯಿ ಪೀಸ್ದು ಅದೆಲ್ಲ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಖಂಡಿತ ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.